ಕೊಡೆ ಇದೆಯಾ?
ಹಾಂ, ಇಲ್ಲ ಏನಿಲ್ಲ ಇಲ್ಲಿ.
ಕೊಡೆ ಕೊಡೆ
ಕೊಡೆ ಇದೆ, ಮಳೆ ಮಳೆ ಬರೋದಿಲ್ಲ.
ಹೋಗಲ್ಲ, ಇಲ್ಲಿ ನಿಂತ್ಕೊಳಕ್ಕೆ ವಿಡಿಯೋ ಮಾಡಕ್ಕೆ ಅಲ್ಲ ಆಗಲ್ಲ.
ಮಾಡಿ ಮಾಡಿ ಎಲ್ಲಿಗೆ ಬನ್ನಿ, ಎಲ್ಲಿಗೆ ಬನ್ನಿ.
ಆಲ್ರೆಡಿ ಎಗಿರ್ತೈತೆ ಮೈ ಮೇಲೆ, ಅಲ್ಲೂ ಬೀಳ್ತಾ ಇದೆ. ಅಲ್ಲ ಅಲ್ಲಿ ಅಲ್ಲಿ ವಿಡಿಯೋ ಮಾಡ್ಬೇಕಿತ್ತು ಅದಕ್ಕೆ
ಇಲ್ಲ ಮಾಡಿ ಮಾಡಿ ಫುಲ್ಲು ಕಳಿಸಿ. ನೋಡಿ ಎಲ್ಲ ಎಲ್ಲ ಇದ್ರಲ್ಲಿ ಬಿಡ್ತಾ ಇದೆ, ಮಿಕ್ತಾ ಇದೆ, ನಮ್ಮ ಇದಕ್ಕೆ ಬರ್ತಾ ಇದೆ.
ಒಳಗಡೆಗೋ ಇದಾಗತ್ತೆ ರೀ.
ಅಣ್ಣ ಫೋನ್ ಇದಕ್ಕೆ ಹೋಗ್ಬಿಡಿ, ನೀರೆಲ್ಲ ಹೋಗ್ಬಿಡಿ.
ಸೋನಿಳೆ ನಿಂತಿಲ್ಲ, ಸೋನಿಳೆ ನಿಂತಿಲ್ಲ ಅಷ್ಟೊಂದು.
ಹಾಂ, ಹೋಗ್ತಾ ಇದ್ದಾ?
ಬೋರ್ಡ್ ಬೋರ್ಡು ನೀವಂತೂ ಹೋಗ್ಬೇಡಿ ಈ ಟೈಮಲ್ಲಿ. ಅಯ್ಯೋ ಸೋಮರ್ಗ ಅದು ಹೋದ್ರೆ ಹೋಲಿ ಬಿಡ್ರಿ.
ಇಲ್ಲಿದ್ದೀರಿ ಬೋರ್ಡ್ ಅಲ್ಲಿಗೆ ಬೇಕು.
ಆವಾಗ್ಲೇ ನಾವು ಮೇಲಿಂದನೇ ನೋಡ್ತಾ ಇದೀವಿ.
ಹೌದಾ?
ಹಾ,
ಏನ್ರಿ ಇದು ಮಳೆ? ಏನ್ರಿ ಇದು? ಏನೋ ಒಳ್ಳೆ ಚೆನ್ನ ಮಾಡಿಂದ ಆಗಿದೆ ಆಗಿದೆ.
ಕಾರೇ ಹೋಗ್ತಾ ಇಲ್ವಲ್ಲ ಅದು.
ಏನು ಫುಲ್ ರೋಡೆಲ್ಲ ಕಾಣಿಸ್ತಾ ಏನಿಲ್ಲ
ಮಕ್ಕಳು ನೋಡಿ,
ಸರ್. ಅದು ಬೋರ್ಡ್ ಎತ್ಕೊಂಡ್ಬಿಡಿ, ಇನ್ನೂ ನೆನ್ತಾ ಇದೆಯಾ?
ಅವನ್ ನಿಂತ್ಕಂತಾನೆ, ಇವನು ಹೋಗ್ಬಿಡ್ತಾನೆ.
ಅದೇ ಈ ಥರ ಫಸ್ಟ್ ಇದೇ ಫಸ್ಟ್ ಟೈಮು.
ಈ ತರ ಮಳೆ ನೋಡಿಲ್ಲಪ್ಪ ನಾವು.
ಎಲ್ಲೋ ಆಕಾಶ ಬಿದ್ದೋಗ್ಬಿಟ್ಟಿದೆ. ಒಳಗಡೆ ಏನಾಗುತ್ತೋ ಗೊತ್ತಿಲ್ಲ. ಅಲ್ಲಿ ಮೇಲ್ಗಡೆಯಿಂದ ಮೆಟ್ಲು ಮೇಲ್ಗಡೆ ಬರ್ತಾ ಇದೆ ನೀರು.
ಅಲ್ಲಿ ಯಾರೋ ತಳ್ಳೇಬೇಕು.
ಅಲ್ಲಿ ನಿಮಗೆ ಸ್ವಲ್ಪ ಕಳ್ತಾ ಇಲ್ಲ.
ನಮ್ದ್ರಲ್ಲೂ ಬಂದೆ, ನಮ್ದು ಸೋರ್ತೈತೆ.
ಅದು ಸ್ವಲ್ಪ ತಳ್ಳ ಕೇಳಬೇಕು ನಿಮ್ಮ
ಅಲ್ಲಿ ನಮ್ ಸೋರ ಏನಿಲ್ಲ.
ಆ ಕೆಳಗಡೆ ಪ್ರಾಬ್ಲಮ್ ಇಲ್ಲ. ಹೋಗ್ಲಿ ಸರ್, ರೋಡ್ ಕಾಣಿಸ್.
ಹೆಬ್ಬಾಳನು ಫುಲ್ ತುಂಬೋಗಿದೆ ಅಂತ, ಹೆಬ್ಬಾಳನು ಫುಲ್ ತುಂಬೋಗಿದೆ.
ಹಾ, ವಾ, ಇದೇನು ನಿಲ್ಗುತ್ತೋ ಇಲ್ಲೋ ಗೊತ್ತಿಲ್ಲಲ್ಲ. ಏನೋ ಬಂದ್ಬಿಟ್ಟು ಬೆಂಗಳೂರಿಗೆ ಅನ್ಬೇಕು.
ಕೇಳ್ತಿದ್ರಲ್ಲ ಮಳೆ ಇಲ್ಲ ನೀರಿಲ್ಲ ಅಂತ.
ಅವ್ನು ನಿನ್ ಕಳಿಸಿ ಹೇಳ್ತೀನಿ ಇದಕ್ಕ
ಯೂಟ್ಯೂಬ್ಗೆ ಹಾಕ್ತೀನಿ.
ಹಾಕಿ ಯೂಟ್ಯೂಬ್ ಹಾಕಿ, ಹಂಗೆ ಹಿಡ್ಕೊಂಡೆ ಹಾಕಿ ಹೇಳ್ತೀನಿ. ಏನು ಚರಂಡಿ ಒಳಗಡೆ ಎಲ್ಲ ಫುಲ್ ಮಣ್ಣು ತುಂಬ್ಕೊಂಡ್ಬಿಟ್ಟಿರ್ಬೇಕು.
ಇಲ್ಲಿ ನೋಡಿ ಗಾಡಿಗಳು ಬಿದ್ದೋಗವಲ್ಲ.
ಎಲ್ಲಿ
ನನ್ ಗಾಡಿ ಸೇಫ್ ಆಗೈತೆ. ಚಿಕ್ಕಲ್ ಬಡ್ಡೆ ತಾವು ಯೂಸ್ ಮಾಡ್ತಾರೆ.
ಯಾರಪ್ಪ ನಿನ್ನೆ ಕಾಸೇನಾ? ನಿನ್ನೆ ಕಾಸೇನಾ? ಎಲ್ಲರೂ ಗಾಡಿ ಹೋಗ್ತಾರೆ.
ನೆಂದು ಹೋಗ್ಬಿಟ್ಟಿದೀವಿ ಅಂಕಲ್, ನೆಂದು ಹೋಗ್ಬಿಟ್ಟಿದೀವಿ. ಜಾರ್ ಬಿದ್ದಿದ್ರೆ ಏನ್ ಮಾಡ್ತಿದ್ರಿ?
ಯಾರ ನೋಡಿ, ನಮ್ಮ ಬೋರ್ಡ್ ನೋಡಿ ಎಲ್ಲಿ ಹೊರಟೋಗ್ಬಿಟ್ಟಿದೆ. ಹೋಗ್ಲಿ, ರೋಡನ್ನ ಕಾಣಿಸ್ತಲ್ವಾ? ಹಾ, ರೋಡೇ ಕಾಣಿಸ್ತಾ ಇಲ್ಲ, ನೀರೇ ಕಾಣಿಸ್ತಾ ಇಲ್ಲ.
ಈ ಎಲ್ಲೂ ಹೋಗಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಗಾಡಿಗಳು ಎಷ್ಟೊಂದು ಆಫ್ ಆಗ್ತಾವ ನೋಡ್ರಿ.
ಏನ್ ಸ್ವಲ್ಪನೂ ಕಮ್ಮಿ ಆಗ್ತಾ ಇಲ್ಲ.
ಫ್ಲೋ ನೋಡಿ ಹೆಂಗೆ ಮರು ಕೊಡ್ಕೊಂಡು.
ಅದೇ ಹಿಂಗೆ ಹಿಂಗೆ ಎತ್ತಾ ಇದೆ ನೀರು.